ಒಂದು ಸಮಸ್ಯೆ ಇತ್ತು. ಅದರಲ್ಲೂ ವಿಶೇಷವಾಗಿ ನಮ್ಮ ಪಕ್ಷದಿಂದ ಹಿಂದೆ 4 ಬಾರಿ ಗೆದ್ದು ನಮ್ಮ ಅಧ್ಯಕ್ಷರಾಗಿ ನಮ್ಮ ತಾಲೂಕಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟಿದ್ದಂತಹ ನಮ್ಮ ತಿಮ್ಮರಾಜಣ್ಣನವರು, ಅವರ ಒಂದು ಸೇವೆ ಅಪಾರವಾದಂತಹ ಒಂದು ಸೇವೆ. ಯಾಕೆಂತಂತಂದ್ರೆ
ಹಾಂ
ಕುತ್ಕೊಳ್ರಪ್ಪ, ಕುತ್ಕೊಳ್ರ.
ಹಾಂ ಹಾಂ
ಹಾಗಾಗಿ ಅವರು ಇವತ್ತು ಹಿಂದೆ ಒಮ್ಮೆ ಅವರು ಸ್ಪರ್ಧಿಸಿ ಸೋಲನ್ನು ಕಂಡರು.
ವೇದಿಕೆಗಿದ್ದೀವಿ.
ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಬೈರೇಗೌಡಣ್ಣನವರು ಬೇರೆ ಪಕ್ಷದಲ್ಲಿದ್ದಂತಹ ಸಮಯದಲ್ಲಿ ನಾವು ಮುನ್ರಾಮುರವರಿಗೆ ಈ ಕ್ಷೇತ್ರದ ಒಂದು ಜವಾಬ್ದಾರಿಯನ್ನ ಮಾಡಬೇಕು ಅಂತ ಹೇಳಿದ್ದು ನಿಜವಾಗ್ಲೂ ನಿಜ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಅಧ್ಯಕ್ಷರಿಗೂ ಗೊತ್ತಿದೆ. ಆದ್ರೂ ಕೂಡ ನಮ್ಮ ವರಿಷ್ಠರು ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣನವರು, ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡ ಅಪ್ಪಾಜಿಯವರು ಇಬ್ಬರನ್ನು ಕರೆದು ಸಂಧಾನ ಮಾಡಿದ್ದಾರೆ. ಯಾಕೆಂತಂದ್ರೆ ನಮ್ಮ ಬೈರೇಗೌಡಣ್ಣನವರಿಗೆ ವಯಸ್ಸಾಗಿದೆ, ಹಿರಿಯರು. ಹಾಗಾಗಿ ಈ ಬಾರಿ ಸ್ಪರ್ಧೆಯನ್ನ ಅವರಿಗೆ ಬಿಟ್ಕೊಡ್ಬೇಕು ಅಂತ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣನವರು ಮುನ್ರಾಮಣ್ಣನವರನ್ನ ಬಹಳ ಒತ್ತಾಗಿ ಕೇಳಿಕೊಂಡ್ರು. ಇದು ಸುಮಾರು ದಿವಸ ನಡೀತು. ಮೊನ್ನೆ ನಾನು, ಅಧ್ಯಕ್ಷರು, ನಮ್ಮ ಬೈರೇಗೌಡಣ್ಣವರು, ಸುಪುತ್ರರಾದ ಮಂಜಣ್ಣನವರು, ನಮ್ಮ ವರ್ಧಣ್ಣನವರು ಎಲ್ಲರೂ ಕೂಡ ನಾವು ಬಂದಾಗ ಭರಣಿ ಎಲ್ಲ ಸದಸ್ಯ ಬಂಧುಗಳಲ್ಲಿ, ಸೆಕ್ರೆಟರಿಗಳಲ್ಲಿ ನಾನು ಇಷ್ಟೇ ಕೇಳಿಕೊಳ್ಳೋದು, ಈ ಕ್ಷೇತ್ರದ ಹಾಲು ಒಕ್ಕೂಟದ ಒಂದು ಸಂಘವನ್ನ ಏನು 183 ಸೊಸೈಟಿಗಳಿದ್ದಾವೆ ಇವತ್ತು, ಅವಕ್ಕೆಲ್ಲವೂ ಕೂಡ ಗಾಡಿ ಬಂದರು ನಮ್ಮ ತಿಮ್ಮರಾಜಣ್ಣನವರು ಬಹಳಷ್ಟು ಕೆಲಸವನ್ನು ಮಾಡಿ ಸಹಿ ಹಂಚ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಆ ಹಾಲು ಒಕ್ಕೂಟದ ಒಂದು ಸಂಸ್ಥೆಗಳನ್ನ ಅಭಿವೃದ್ಧಿಪಡಿಸುವಲ್ಲಿ ಮತ್ತು ಅವರನ್ನ ಎಲ್ಲರನ್ನೂ ಕೂಡ ನಾವು ಕಾನ್ಫಿಡೆನ್ಸ್ ತಗೊಂಡು ಅವರಿಗೆ ಆಗ್ಬೇಕಾದ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊಂತಾರೆ. ಈ ಒಂದು ಹಾಲು ಒಕ್ಕೂಟದ ಸಮಸ್ಯೆಗೋಸ್ಕರ ನಾವು ಅಧ್ಯಕ್ಷರು ಎಲ್ಲರೂ ಕೂಡ ನಾವು ಸೇರಿ ಇವತ್ತು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಆ ತೀರ್ಮಾನವನ್ನ ನಮ್ಮ ಅಧ್ಯಕ್ಷರು ಘೋಷಣೆ ಮಾಡ್ತಾರೆ. ಅದರ ಜೊತೆಗೆ ಮುನಿರಾಮಣ್ಣನವರು ಕೂಡ ಹೇಳ್ತಾರೆ. ಇನ್ನು ಬೇರೆ ಮೊನ್ನೆ ತಾನೇ ಏನು ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ ಯಾವ ರೀತಿ ಆಗಿದೆ, ಆ ಕಾರ್ಯಕ್ರಮಕ್ಕೆ ಒಂದು 4 ಉತ್ತರಗಳನ್ನು ಮಾತ್ರ ತಮ್ಮ ಮುಂದೆ ನಾನು ಹೇಳ್ತೀನಿ.
ಅಲ್ಲಿ ನಮ್ಮ ಮುನ್ರಾಮ್ ಅವ್ರಿಗೆ ನಾವು ಮುಂಚೆ ಹೇಳಿದ್ವಿ. ಏನಂತ ಹೇಳಿದ್ವಿ ಅಂದ್ರೆ, ಅವಾಗಿನ್ನ ನಮ್ಮ ಬೈರೇಗೌಡನವರು ನಮ್ಮ ಪಕ್ಷಕ್ಕೆ ಬಂದಿರಲಿಲ್ಲ. ಅವಾಗ ನಾವಿಲ್ಲಿ ಇದೇ ಜಾಗದಲ್ಲಿ ಅನೌನ್ಸ್ ಮಾಡಿದ್ವಿ, ಮುನ್ರಾಮ್ ನೀವೇ ಆಗ್ಬೇಕಪ್ಪ, ನೀವೇ ಎಲ್ಲ ಸ್ವಲ್ಪ ಓಡಾಡ್ಕೊಂಡು ಸ್ವಲ್ಪ ಹೆಣ್ಮಕ್ಳಲ್ಲಿ ಸ್ವಲ್ಪ ಓಡಾಡಿ ಸ್ವಲ್ಪ ಜವಾಬ್ದಾರಿ ತಂದು ಉಳಿಸ್ಕೊಬೇಕು ಅಂತ ಹೇಳಿ ನಾವು ಮಾತು ಕೊಟ್ಟಿದ್ವಿ. ಕಾರಣಾಂತರ ಬಂದು ನಮ್ಮ ಬೈರೇಗೌಡನವರು ನಮ್ಮ ಪಕ್ಷಕ್ಕೆ ಸೇರ್ಕೊಂಡ್ರು. ಕಾರಣಾಂತರದಿಂದ ಅವರು ಇವಾಗ ನಾನು ನಿಂತ್ಕೊಳ್ಬೇಕು ಅಂತ ಹೇಳಿ ಅವರು ಭಾರಿ ಓಡಾಟ ಮಾಡಿದ್ರು. ಈ ಹೋರಾಟಕ್ಕೆ ನಮ್ಮ ಮುನ್ರಾಮಣ್ಣಗೂ ಅವರು ಸ್ವಲ್ಪ ಮಾತುಕತೆ ನಡೀತು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಮನೆಯೆಲ್ಲ ಕುಮಾರಣ್ಣನ ಮನೆಗೆ ಹೋಗಿದ್ವಿ. ಅವರೇ ಕರ್ಸ್ಕೊಂಡಿದ್ರು ಒಬ್ಬರನ್ನು. ಕರ್ಸ್ಕೊಂಡು ಅವ್ರೇನೋ ಕುಮಾರಣ್ಣವರು, ಮುಖ್ಯಮಂತ್ರಿಗಳು, ದೇವೇಗೌಡಣ್ಣವರು ಇವಾಗ ಇಬ್ಬರು ವಿಚಾರದಲ್ಲಿ ನೀನಿನ್ನ ಹುಡುಗ ಇದೆಯಪ್ಪ, ಮುಂದಕ್ಕೆ ನಿನಗೆ ಬಿಟ್ಕೊಡ್ತೀವಿ, ಈ ವರ್ಷ ನೀನು ದಯಮಾಡಿ ಅವ್ರಿಗೆ ಬಿಟ್ಕೊಟ್ಬಿಡು, ವಯಸ್ಸಾಗ ನಿನ್ನ ತಂದೆ ಸಮಾನ, ನಮ್ಮ ಮಾತು ಕೇಳು, ನಿನ್ಗೇನಾದ್ರು ಒಂದು ಮಾಡೇ ಮಾಡ್ತೀವಿ ಅಂತ ಅವರು ಭರವಸೆಯನ್ನ ಕೊಡ್ತಾರೆ ಕುಮಾರಣ್ಣವರು. ಆ ಭರವಸೆಯಂತೆ ಅವರು ನಮ್ಮ ಮುನ್ರಮಣ್ಣ ದೊಡ್ಡ ಮನ್ಸು ಮಾಡಿ ಒಪ್ಕೊಂಡಿರ್ತಾರೆ. ಆಮೇಲೆ ಎಲ್ಲ ತಾಲೂಕಲ್ಲೆಲ್ಲ ಏನು ಒಪ್ಪಿದೆ ಅಂತ ಹೇಳಿದ್ರೆ, ಮುನ್ರಮಣ್ಣನವರು ದುಡ್ಡಿಗೆ ಒಪ್ಪಂದ ಆಗ್ಬಿಟ್ಟಿದ್ದಾರೆ ಅಂತ ಎಲ್ಲ ಮಾತಾಡ್ತಾರೆ. ದಯಮಾಡಿ ಅದು ಯಾರು ಹೇಳ್ಬೇಡಿ ಆ ಮಾತು. ಯಾಕೆಂದ್ರೆ ಅವರು ಗೌಡ್ರ ಮಗ, ದುಡ್ಡಿನ ವಿಚಾರಕ್ಕೋಸ್ಕರ ಯಪ್ಪ ಬಂದಿಲ್ಲ. ಆ ಯಪ್ಪ ಒಂದು ಈ ನಿರ್ದೇಶಕರಾಗ್ಬೇಕು ಅನ್ನೋದು ಒಂದು ಛಲ ಇತ್ತು. ಆ ದುಡ್ಡಿನ ಹೋಗಿ ಕಳೆದ್ಮೇಲೆ ಅವ್ರನ್ನ ನಿಜವಾಗ್ಲೂ ದೇವ್ರ ಮೇಲೆ ಆಣೆ ಮಾಡೇ ಮಾಡ್ತೀವಿ ಅವ್ರನ್ನ ಮುಂದೆ ಕೈ ಆಗ್ತಾರೆ. ಅದ್ರೊಳಗಾಗಿ ಯಾರ್ಯಾರೋ ಫೋನ್ ಮಾಡಿ ನಮ್ಮನ್ನ ಕೇಳ್ತಾರೆ, ದುಡ್ಡಿಗೆ ಏನೋ ಕೊಟ್ರಂತೆ ಅಂತ. ದಯಮಾಡಿ ಯಾರು ಕೈ ಮುಗಿತೀನಿ, ಯಾರು ದುಡ್ಡಿನ ವಿಚಾರ ಇಲ್ಲ, ದುಡ್ಡಿಗೆ ಅವರು ಮಾರ್ಕೊಂಡಿಲ್ಲ, ದಯವಿಟ್ಟು ಯಾರು ದುಡ್ಡಿನ ವಿಚಾರ ಎತ್ತೋದು ಬೇಡ. ಈ ಸಂದರ್ಭದಲ್ಲಿ ಅವ್ರು ಹೇಳ್ಬಾರ್ದಾಗಿತ್ತು, ನಾನು ಹೇಳಿದ್ದೀನಿ, ಮುಂದಕ್ಕೆ ಅವ್ರಿಗೆ ನೋವಾಗೋದು ಬೇಡ ಮುನ್ರಮಣ್ಣಂಗೆ ಅಂತ ಹೇಳಿ. ನಮ್ಮ ಬೈರೇಗೌಡನವರು ಮಾತಾಡ್ತಾರೆ ಇದ್ರ ಬಗ್ಗೆ. ಈಗ ಅವರು ಖುಷಿಯಿಂದ ಬಿಟ್ಕೊಂಡಿದ್ದಾರೆ, ನಮ್ಮ ತಂದೆ ಸಮಾನ ಆಯ್ತು ಬಿಡೋಣ ಗೆಲ್ಕೊಂಡು ಈ ವರ್ಷ ಅಂತ ಹೇಳಿ. ಅವರು ಒಪ್ಪಿನ ಮುಖಾಂತರನೇ ನಾವು ಇವಾಗ ಅವ್ರನ್ನ ಬೈರೇಗೌಡರನ್ನು ಮಾಡ್ತಾ ಇದ್ವಿ. ಯಾಕೆಂದ್ರೆ ಅತಿ ಹೆಚ್ಚು ನಮ್ಮ ತಾಲೂಕಿನಲ್ಲಿ JDS ರೈತರ ಮಕ್ಕಳು ಕೂಡ ಜಾಸ್ತಿ ಇದ್ದಾರೆ. ನಮ್ಮ ನೆಲಮಂಗಲದಲ್ಲಿ 4 ಬಾರಿ ತಿಮ್ಮರಾಜಣ್ಣ ಗೆದ್ದವ್ರೆ. ಹೋದ್ ಸರಿ ತಿಮ್ಮರಾಜಣ್ಣ ಗೆದ್ದೆ ನಿಮ್ಗೆಲ್ಲ ಗೊತ್ತೈತೆ. ತಿಮ್ಮರಾಜಣ್ಣ ಗೆಲ್ಲಿಬೇಕಾಗಿತ್ತು, ಏನೋ ಸಣ್ಣ 5 ಸರಿ ಇನ್ನೊಂದ್ ಸರಿ ಗೆಲ್ಲಿಬೇಕಾಗಿತ್ತು.
ಹಲೋ
ಕಾರಣ ಅಂದ್ರೆ ನಿಮ್ಗೆಲ್ಲ ಗೊತ್ತದೆ, ನಮ್ಮ JDS ಅಲ್ಲಿ ಭಿನ್ನಾಭಿಪ್ರಾಯ ಆಗಿ ಏನೋ ತೊಂದರೆ ಆಯ್ತು.
ಅಣ್ಣ, ಬರ್ತಾ ಇದೀನಿ ತಾಲೂಕು ಮುಂದೆ.
ಆ ತರ ಆಗೋದು ಬೇಡ ಅಂತ ಹೇಳಿ ಈ ಸರಿ ನಾವು ಸಮಯ ಬಿಟ್ಟಿದ್ವಿ. ಈಗಾಗಲೇ ಒಬ್ಬರು ಶಾಸಕರನ್ನ ತಾಲೂಕು ಕಳ್ಕೊಂಡಿದ್ವಿ, ಇನ್ನೊಬ್ಬರನ್ನ ಕಳ್ಕೊಂಡ ಬೇಡ ಡೈರಿ ಅಧ್ಯಕ್ಷರನ್ನ ಅಂತೇಳಿ ನಾವು ಬೈರೇಗೌಡರನ್ನ ಆಯ್ಕೆ ಮಾಡ್ಕೊಂಡಿರೋದು ಎಲ್ಲ ಒಳ್ಳೆ ಸುದ್ದಿ. ನೀವೆಲ್ಲ ರೈತರುಗಳೆಲ್ಲ ನಮ್ಮ ದೇವರ ಅಪ್ಪಾಜಿ ರೈತರು, ದೇವೇಗೌಡರ ಮಗಳು ರೈತರು, ನೀವು ರೈತರು ಮಕ್ಕಳು. ಅವತ್ತಿನ ನಾವು ರೈತರನ್ನ ನೀವೆಲ್ಲ ರೈತರ ಕಡೆಗೆ ಗಮನ ಕೊಟ್ಟಿದ್ದೀರಾ. ಈ ದೇಶದ ಬೆನ್ನೆಲುಬು ರೈತರು, ರೈತರಿಂದನೇ ಯಾರು ಇಲ್ಲ, ರೈತರಿಂದನೇ ಎಲ್ಲ ಇದು ನಮ್ಮ ದೇಶ. ಇದು ಇವಾಗ ನಾವು ಇನ್ನೊಂದು ಹೇಳೋಕೆ ಇಷ್ಟಪಡ್ತೀವಿ, ಬಿಜೆಪಿ ಮತ್ತು ಜೆಡಿಎಸ್ ಈಗ ಇದು ಅಣ್ತಂಕೆ ಆಗೈತೆ.
ಇದು ಯಾವಾಗಲೂ ರೈತರ ಕಲ್ಯಾಣ ನಿಧಿ ಮತ್ತು ಟ್ರಸ್ಟ್ ಇಂದ ನಾವು 1 ಲೀಟರ್ಗೆ 23 ಪೈಸೆ ಕೊಡ್ತಾ ಇದ್ದೀವಿ, ಕಟ್ ಮಾಡ್ಕೊತಾ ಇದ್ದಾರೆ.
ಇದರಲ್ಲಿ ಯಾವುದೇ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಏನಿಲ್ಲ. ನಾವು ಜೆಡಿಎಸ್ ನವರು BJP ಜೊತೆ mingle ಆಗಿರೋದು ಅದು 100% ಸತ್ಯ.
ಕೊಡುಗೆ GR Bhaskar Bonnolli ನಿರ್ದೇಶಕರು.
ಮನೆಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ.
ಇದು ಕ್ರಿಮಿನಲ್ ಅಫೆನ್ಸ್.
ಈಗ ಅವರೆಲ್ಲ ಏನೋ MP election ವಿಚಾರ ಓಡಾಡ್ತಾ ಇದ್ದಾರೆ, ನಾವು ಸೇರ್ಕೊಂತೇವೆ ಅವ್ರ ಜೊತೆ.
ಇದು ಚೇರ್ಗಳು 29 ಲಕ್ಷ ಡ್ರಾ ಮಾಡವನೆ, ESI ಇಲ್ಲ.
BJP ನಾವು ಇಬ್ರು ಮಿಂಗಲ್ ಆಗಿ ಇದನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಂಡಿಯನ್ ಟ್ರೇಡಿಂಗ್ ಕಾರ್ಪೊರೇಷನ್ಗೆಲ್ಲ ನಾನು ಫೋನ್ ಮಾಡಿ ಭೇಟಿ ಮಾಡಿದೆ.
ಮತ್ತೆ ಈಗ ಮುಂದಕ್ಕೆ ನಮ್ಮ ಬೈರೇಗೌಡನವರು ಮತ್ತೆ ಮುನ್ರಮ್ಮನವರು ಮಾತಾಡ್ತಾರೆ.
ಇದು ಟೋಕನ್ ಇದು, ಅದನ್ನ ಯಾಕೆ ತಗೊಳಕ್ ಹೋಗ್ತೀರಾ, ರೀಸೈಕ್ಲಿಂಗ್ ಮೆಟೀರಿಯಲ್ ಇದು.
ಈ ಬಂದಿರತಕ್ಕಂಥ ಎಲ್ಲ ಸಭೆಗೆ ಎಲ್ಲ ಅಣ್ಣ ತಮ್ಮಂದಿರಿಗೂ ವೇದಿಕೆ ಮುಂದೆ ಗಣ್ಯರಿಗೂ ಬರ್ತಕ್ಕಂಥ ಒಳ್ಳೇದಾಗಲಿ ಅಂತ ನನ್ನ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಅದ್ರ ಬಗ್ಗೆ ನೀವೇ ಮಾತಾಡಿ. ಗೊತ್ತಿರ್ತದೆ.
ಜೈ ಜೈ ಕರ್ನಾಟಕ.
ಸಂಘಟನೆ ಮಾಡಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರು, ನಮ್ಮ MLA ಅವರು ಹೇಳಿದ್ರು. ಹೇಳಿದಾಗ ನಾನು ಆಯ್ತಣ್ಣ ನಿಮ್ಗೆ ಹೆಸರು ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತಾಲೂಕು ಸಂಘಟನೆ ಮಾಡಿದೆ. ನನಗೆ ಎಲ್ಲಾ ತಾಲೂಕು ಅಧ್ಯಕ್ಷರು, ಸೆಕ್ರೆಟರಿಗಳು ಪಾಪಕ್ಕೆ ಬೆಂಬಲ ಕೊಟ್ಟರು. ನಾನು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದೆ. ಆಕಸ್ಮಿಕವಾಗಿ ನಮ್ಮ MLA ಸಾಹೇಬರು ಎಲೆಕ್ಷನ್ ಬಂದಾಗ ನಮ್ಮ ಬೈರೇಗೌಡನವರು ನಮ್ಮ ಪಕ್ಷಕ್ಕೆ ಸೇರ್ಕೊಂಡ್ರು. ಸೇರ್ಕೊಂಡಾಗ ನಾವು ಹಿಂದೆ ಒಂದು ಕಷ್ಟ ಅನುಭವಿಸಿದ್ರು, ಅದಕ್ಕೆ ನಾನು ಭಾಗಿಯಾಗಿದೆ. ಇವಾಗಿನ ಡೈರೆಕ್ಟರ್ಗೆ ನಾನು ಭಾಗಿಯಾಗಿದೆ. ನನ್ನ ಕಡೆಯಿಂದ ತಿಮ್ಮರಾಜಣ್ಣವರಿಗೆ ಕೆಟ್ಟದ್ದಾಗಿತ್ತು, ಸಾರಿ ಖಾಲಿ ಕೇಳ್ಕೊಂತ ಇದ್ನಿ. ನಾನು ಅವತ್ತು ತಪ್ಪು ಕೆಲಸ ಮಾಡಿದ್ದೆ. ಆ ತಪ್ಪು ಕೆಲಸ ಮಾಡಿದ್ದೆ, ಆ ಕಷ್ಟ ನಾನು ಅನುಭವಿಸಿದೆ. ಅದೇ ಕಷ್ಟ ಬೇರೆ ಅಧ್ಯಕ್ಷರು ಯಾರಿಗೆ ಬಂದಿದ್ರು ಅದು ಜಯಿಸ್ಕೊಂಬರಕ್ಕಾಗಲಿಲ್ಲ. ಅದು ಒಂದು ಟೈಮ್ನಲ್ಲಿ ನನಗೆ ನಮ್ಮ ಜೈನರು ಉಪಾಧ್ಯಕ್ಷ ಆಗಿದ್ರು BDCC bank ಇಂದ. ಆ ಕಷ್ಟಕ್ಕೆ ಅವರು ಭಾಗಿಯಾದ್ರು. ರಾತ್ರಿ 12 ಗಂಟೆ ರಾತ್ರಿ ಒಳಗೆ ನನ್ನ ಎಲೆಕ್ಷನ್ಗೆ ನಿಲ್ಸ್ಬಾರ್ದು, ಇವ್ರು 29C ಮಾಡ್ಬೇಕು, ನೆಕ್ಸ್ಟ್ ಎಲೆಕ್ಷನ್ ಇವನೇ ಕಾಂಪಿಟೇಟರ್ ಆಗಿ ಬರೋದು, ನಾನು ಇವನು ತೆಗಿಲೇಬೇಕು ಗುರು ಸಮೇತ ಅಂತ ಹೇಳಿ ಇವಾಗಿನ ಡೈರೆಕ್ಟು ಭಾರಿ ಚಾಲೆಂಜ್ ಮಾಡಿ ಎಲ್ಲಾ ಮಿನಿಸ್ಟ್ರು DK Shivakumar ಕಡೆಯಿಂದನೂ AR ಆಫೀಸಿಗೆ ಫೋನ್ ಮಾಡಿ ನನಗೆ 29C issue ಮಾಡಿಸಲೇಬೇಕು, ಎಲೆಕ್ಷನ್ ವಿಧಿ ಮೀರಿ ಆಡಳಿತ ಮಾಡೋನೆ ಅಂತ ಹೇಳ್ಬಿಟ್ಟು ನನಗೆ ಚಾಲೆಂಜ್ ತಗೊಂಡ. ಆದ್ರೆ ನಾನು ಅವನ ಚಾಲೆಂಜ್ಗೆ ಪ್ರತಿ ಚಾಲೆಂಜ್ ಕೊಟ್ಟು ನಾನು ನನಗೆ ದೇವರು ಸಹಾಯ ಮಾಡಿದ್ರು. ಅವತ್ತು ನಾನು ಎಲೆಕ್ಷನ್ ಮಾಡಿದೆ, ನಾನೇ ಅಧ್ಯಕ್ಷ ಆದೆ. ಊರಲ್ಲಿ ಯಾರು ನಮ್ಮ ಆಪೋಸಿಟ್ ಅಲ್ಲಿ ಯಾರು ಹೋಗಿದ್ರ ಅವರು ಅಪ್ಲಿಕೇಶನ್ ಹಾಕೋಕ್ಕೂ ಬರ್ದಂಗ್ ಮಾಡಿ ನಾನು ಎಲೆಕ್ಷನ್ ಮಾಡ್ಕೊಂಡೆ, ಗೆದ್ದೆ. ನಮ್ಮವೇ 9 ಸೀಟ್ 9 ಸೀಟು ನಾನೇ ಮಾಡ್ಕೊಂಡೆ, ಗೆದ್ದು. ನಾನು ಗೆದ್ದಾದ್ಮೇಲೆ ನಮ್ಮ MLA ಸಾಹೇಬರು, ನಮ್ಮ ತಾಲೂಕು ಅಧ್ಯಕ್ಷರು, ನೀನು ಸಂಘಟನೆ ಮಾಡ್ಕೋ, ಇವಾಗ ನಮ್ಮಲ್ಲಿ ಯಾರು ಇಲ್ಲ, ತಿಮ್ಮರಾಯಣ್ಣ ಆಗಲ್ಲ, ವಯಸ್ಸಾಯ್ತು ತಿಮ್ಮರಾಜಣ್ಣ ಅಂದಾಗ ನಾನು ಸಂಘಟನೆಗೆ ಸಂಘಟನೆ ಮಾಡಿದೆ. ಅದಕ್ಕೆ ನನಗೆ ನಮ್ಮ ದೇವರು ಸಮಾನದ ನನ್ನ ಕಾರ್ಯದರ್ಶಿಗಳು ಹಾಗೂ ಹಾಲು ಒಕ್ಕೂಟದ ಅಧ್ಯಕ್ಷಗಳು ನನಗೆ ಎಲ್ಲಾ ರೀತಿ ಸಹಾಯ ಮಾಡಿ, ಅಣ್ಣ ನೀನು ಕೆಲಸ ಮಾಡಲೇಬೇಕು, ಏನನ್ನ ದುಡಿಲೇಬೇಕು, ನೀವು ಕೆಲಸ ಮಾಡಲೇಬೇಕು ಅಂದಾಗ ನಾನು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು ಎಷ್ಟೋ ಸೊಸೈಟಿಗೆ ಅವ್ರು AR ಅಲ್ಲಿ ಕೇಸ್ ಹಾಕಿದ್ದಂತ ಸೊಸೈಟಿಗಳನ್ನು ನನ್ನ ಸ್ವಂತ ಖರ್ಚಿಂದ ಇಟ್ಟು ರಾಜಿ ಮಾಡಿಸಿ ಎಷ್ಟೋ ಸೊಸೈಟಿಗಳು ಕೆಲಸ ಮಾಡ್ಕೊಂಡೆ. ಅದಾಗ್ತದೆ ಎಲ್ಲಾ ಕಾರ್ಯದರ್ಶಿಗಳಿಗೂ ಗೊತ್ತು 90% ನಾನು ಏನ್ ಕೆಲಸ ಮಾಡಿದ್ದೀನಿ ಅನ್ನೋದು. ಹಂಗಾದಾಗ ಇವಾಗ ಬೈರೇಗೌಡನವರು ನಮ್ಮ ಪಕ್ಷಕ್ಕೆ ನಾವು ಸೇರ್ಕೊಂಡಾಗ, ಇಲ್ಲಪ್ಪ ನನ್ಗೆ ವಯಸ್ಸಾಯ್ತು, ಇದೊಂದು ಸಾರಿ ಬಿಟ್ಟು ನಿಮ್ಮ ಮಗು ಸಮಾನ ಆಯ್ತೀನಿ ಅಂತ ಕೇಳ್ತಾನೆ. ನಾನು ಇಲ್ಲ, ನಾನು ಕೆಲಸ ಮಾಡಿದ್ದೀನಿ, ನಾನು ರೈತರಿಗೆ ಸಹಾಯ ಮಾಡಲೇಬೇಕು, ನಾನು ಹೆಲ್ಪ್ ಮಾಡಲೇಬೇಕು. ಎಷ್ಟೋ ಜನ ಸೆಕ್ರೆಟರಿಗಳು ಎಷ್ಟೋ ಇದೇ ಡೈರೆಕ್ಟರ್ ಬಂದ್ರೆ ನಾವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೀವಣ್ಣ ಅಂತ ಸೆಕ್ರೆಟರಿಗಳು ಓಡಾಡಿ ನನ್ನ ಹತ್ರ ಕೇಳ್ಕೊಂಡು, ನಾನು ಇಲ್ಲ, ನಾನು ಬಂದೇ ಬರ್ತೀನಿ, ನನಗೆ ಏನು ತಲೆ ಕೆಡಿಸ್ಕೊಂಡ್ ಮಾಡಿ ನಿಮ್ ಕಷ್ಟ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ದೆ.
ಲೋಗೋ ನಿಮ್ಮಿಬ್ಬರದ್ದು ಫೋಟೋ ಲೋಗೋ ಇರೋದು ಅನೌನ್ಸ್ ಮಾಡ್ಬಿಟ್ಟು
ಆವಾಗ ಬೇರೆಯವರು ನಾವು ಕೇಳ್ಕೊಂಡಾಗ ನಾನು ಒಪ್ಪಿರ್ಲಿಲ್ಲ.
ಮಾಡಲಿ
2 ಸಾರಿ, 3 ಸಾರಿ, 4 ಸಾರಿ ನ್ಯಾಯ ಆಯ್ತು, ಯಾರಿಗೂ ನಾನು ಬಂದಿರಲಿಲ್ಲ.
ಎಲ್ಲ ಕೊಡೋದು ಮಾಡಿದಿರಲ್ಲ ಅಣ್ಣ, ಅದು ಬೇಕು.
ಮೊನ್ನೆ ಆಕಸ್ಮಿಕವಾಗಿ ನಮ್ಮ ವರಿಷ್ಠರಾದ ಕುಮಾರಣ್ಣನು ಹಾಗೂ ದೇವೇಗೌಡ ಅಪ್ಪಾಜಿಗಳು ಕರೆದ್ರು,
ಆದ್ರೆ ಎಲ್ಲ ತರಿಸ್ಲಾ ತರಿಸಿ ಅದೊಂದು ತಗೊಂಡ್ ಬನ್ನಿ. ಬರೀ
ಲೋಗ ತರಿಸ್ಲಾ?
ನೀನು ಸಿಂಗಲ್ ವೇ ಆಗಿ ಬರ್ಬೇಕು, ನಾನು ಏನು ಪರ್ಸನಲ್ ಮಾತಾಡ್ಬೇಕು ಅಂತಂದ್ರು.
ಮಾಡ್ತಾ ಇದ್ದೀರ ಅದನ್ನ.
ನಾನು ಆಕ್ಚುಲಿ ಇಲ್ಲ, ನಾನೆಲ್ಲ ಲೀಡರ್ಗಳು ಕರ್ಕೊಂಡ್ ಬರ್ಬೇಕು, ಆಗಲ್ಲ, ನನಗೆ ಸಪೋರ್ಟ್ ಮಾಡ್ತಾರಲ್ಲ ಕರ್ಕೊಂಡ್ ಬರ್ಬೇಕು ಅಂತ ಕೇಳಿದಾಗ ಕುಮಾರಣ್ಣ ಒಂದೇ ಮಾತು ಹೇಳಿದ್ರು, ನಾನು ನಿನಗೆ ಬೇಕು ಅನ್ನೋದಾದ್ರೆ ನೀನು ಒಬ್ಬನೇ ಬಾ, ನಾನು ಮಾತಾಡ್ತೀನಿ, ನಿನ್ಗೆ ಒಳ್ಳೇದ್ ಮಾಡ್ತೀನಿ ಅಂತಂದ್ರು. ಆಗ MLA ಸಾಹೇಬ್ರಿಗೂ ಸಿದ್ದರಾಮಯ್ಯನು ವರ್ಧನಿಗೆ ಫೋನ್ ಮಾಡಿ ಕೇಳಿದೆ, ಇಲ್ಲ ನೀನ್ ಬಾ, ನಾವು ಬರ್ತೀವಿ, ನಾವಿಬ್ರೇ ಬರ್ತೀವಿ, ಅವ್ರು ಹುಷಾರಿಲ್ಲ ಕುಮಾರಣ್ಣವ್ರಿಗೆ, ನಾವು ಹೋಗೋಣ, ನಾವು ಮೂರು ಜನ ಅಷ್ಟೇ ಹೋಗೋಣ ಅಂತಂದ್ರು.
ನಾವು ಫೋಟೋಗಳವಲ್ಲ, ಫೋಟೋಗಳು ನಾವು ಮಂತ್ರಿಮಂಡಲ ನಾವು ಫೋಟೋ ಇಲ್ವೇನೋ?
ಅಲ್ಲಿ ಆಕಸ್ಮಿಕವಾಗಿ ಬೈರೇಗೌಡನ ಬಂದಿದ್ರು, ನನಗೆ ಗೊತ್ತಿಲ್ಲ ಬೈರೇಗೌಡರು ಬರ್ತಾರೆ ಅಂತ ಗೊತ್ತಿಲ್ಲ. ಕುಮಾರಣ್ಣ ಕುಂದಿಸ್ಕೊಂಡು ಕೈ ಮುಗಿದು, ನನಗೆ ಒಬ್ಬ ಮಾಜಿ ಮುಖ್ಯಮಂತ್ರಿ, 2 ಸಾರಿ ಮುಖ್ಯಮಂತ್ರಿ ಆಗಿದ್ದರು, ಕೈ ಮುಗಿದು ಕೇಳ್ಕೊಂತೀನಿ, ನಿನಗೆ ಒಳ್ಳೆ ರೀತಿ ನಾನು ಸಾಲದ ಸೊಸೈಟಿ ಮಾತ್ರ ಚೇರ್ ಕೊಟ್ಟಿದ್ದಾನೆ, 700 ರೂಪಾಯಿ ಚೇರ್ಗೆ 1,500 ರೂಪಾಯಿ ನಮ್ಮ ದುಡ್ಡು.
ಅದೊಂದು ತಾಂಬ, ಎರಡು ಎರಡು ಫೋಟೋ ತಾಂಬ.
ಇವತ್ತು ಅವರು ಒಂದು 100 ರೂಪಾಯಿ ಕ್ಯಾನ್ ಕೊಟ್ಟವನೆ, 100 ರೂಪಾಯಿ ಕ್ಯಾನು ನಾವು ಕಟ್ಟಿರೋ ದುಡ್ಡಲ್ಲಿ ಕ್ಯಾನ್ ತಗೊಂಡು ಕೊಟ್ಬಿಟ್ಟು ಅವನ ಪಕ್ಷದ ಸಿಂಬಲ್ ಹಾಕೊಂಡು, ಅಲ್ಲ ಪಕ್ಷದ ಸಿಂಬಲ್ ಅಂತ ನಾನು ಹೇಳಲ್ಲ. ಇವತ್ತು ಕಾಂಗ್ರೆಸ್ ಅಧ್ಯಕ್ಷರು ನನಗೆ ಹೆಚ್ಚು ಕಡಿಮೆ 25ರಿಂದ 30 ಜನ ನೀನೇ ನಿಂತಲ್ಲ, ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ, ಯಾವ ದೇವ್ರ ಮೇಲೆ ಪ್ರಮಾಣ ಮಾಡ್ಬೇಕು ಅಂತ ಹೇಳಿದ್ರೆ ನಾನು ಪಕ್ಷದಲ್ಲ. ಆದ್ರೆ ಅವ್ನು ಮಾಡಿದ ತಪ್ಪು ನಾನು ಹೇಳ್ತಾ ಇದ್ದೀನಿ. ನಮ್ಮ ದುಡ್ಡ, ನಮ್ಮಲ್ಲಿ ಕಟ್ಟಿರೋ ದುಡ್ಡನ್ನ ತಗೊಂಡೋಗಿ ಅವನು ನಮ್ಗೆ ಗಿಫ್ಟ್ ಆಗಿ ಇವ್ರು ಏನೋ ಭಿಕ್ಷುಕರಿಗೆ ಕೊಡ್ತಾರಲ್ಲ ಆ ರೀತಿ ಒಂದೊಂದು ಕ್ಯಾನ್ ತಗೊಂಡ್ ಕೊಟ್ಟಿದ್ದಾನೆ. ಎಷ್ಟೋ ಜನ ಸೆಕ್ರೆಟರಿಗಳು, ಅಧ್ಯಕ್ಷರು ನಾನು ನಮ್ಮೂರಲ್ಲಿ ಕ್ಯಾನ್ ಹಂಚಿಸಿಲ್ಲ, ನಾನು ಹಂಚಿಸೇ ಇಲ್ಲ ಅಂದ್ರು. ಅದೇ ಒಂದೇ ಕಾರಣ, ಮೈನಳ್ಳಿ ಇರುವುದು ಎಲ್ಲಾ ಲಿಂಗಾಯತ ಊರರು. ಪಾಪಕ್ಕೆ ನರಸಿಂಹನ ಪಾಳ್ಯ ಅಂತ ನಮ್ಮ ರಾಜಣ್ಣವ್ರನ್ನ ಅಧ್ಯಕ್ಷ ಮಾಡಿದವರು. ರಾಜಣ್ಣವರು ಅಷ್ಟು ಜನದ ಮುಂದೆ ನಾನು ರಾಜಣ್ಣವರು, ಏಯ್ ನೀನ್ ಕ್ಯಾನ್ ಎತ್ಕೊಂಡು ಹೋಗ್ತೀಯಾ ಇಲ್ಲ ಅಂತಂದ್ರೆ ಬೆಂಕಿ ಇಕ್ಬಲ್ಲ ಅಂತ ಕೇಳಿದ್ರೆ ಪಾಪಜ್ಜಿ ಎಲ್ಲ ವಿಡಿಯೋ ಮಾಡಿ ಬಾಬಾಜಿ ನನಗೆ ಕಳಿಸಿದ್ರು. ಆದ್ರೆ ಆ ರೀತಿ ಕೆಟ್ಟ ಡೈರೆಕ್ಟರ್ ನಮಗೆ ಬೇಡ. ನಮ್ಮ ಬೈರೇಗೌಡರು ಒಳ್ಳೆಯವರು, ನಾವು ಸೇರ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಅವ್ರನ್ನ ಗೆಲ್ಲಿಸ್ಕೊಂಡ್ಬಂದು ಒಂದು ಕಣ್ಣು ಉಳಿಸೋಣ, ಇನ್ನೊಂದು ಕಣ್ಣು ನೆಕ್ಸ್ಟ್ ಸಾರಿಗೆ ನಾವು ಚಾಲೆಂಜ್ ಮಾಡಿ ಇನ್ನೊಂದು ಕಣ್ಣು ನಾವು ತರೋಣ. ತೊಂದರೆ ಏನಿಲ್ಲ, ನಮ್ಮಲ್ಲಿ JDS ಗಟ್ಟಿಯಾಗೈತೆ. ನಾವು ಆ ನೆಕ್ಸ್ಟ್ MLA ಆಡಳಿತ ಬಂದೇ ಬರ್ತದೆ ಅಂತ ಈ ಸಾರಿ ಏನೋ ಆಕಸ್ಮಿಕ ಹೊರಟೋಯ್ತು, ನೆಕ್ಸ್ಟ್ ಸಾರಿ MLA ಆಡಳಿತ ಬಂದೇ ಬರ್ತದೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ. ಈ ಸಾರಿ ನನಗೆ ಎಷ್ಟು ಸಹಕಾರಕ್ಕೆ ನೀವು ಹೆಜ್ಜೆ ಇಟ್ಟಿರೋ ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಬೈರೇಗೌಡರಿಗೆ ನನಗೆ ಓಟ್ ಹಾಕ್ತೆ ಇಲ್ಲ ನಮ್ಮ ಕುಮಾರಣ್ಣಗೆ ಓಟ್ ಹಾಕ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಖಾಲಿ ಮುಗಿದು ಕೇಳ್ಕೊಂತೀನಿ. ನಮ್ಮ ಬೈರೇಗೌಡರು ಈ ಸಾರಿ ಹೆಚ್ಚು ಮಟ್ಟದಿಂದ ಅವರು ನಾವು ಸಪೋರ್ಟ್ ಮಾಡಿದ್ಕೆ ಇವತ್ತು ಸುರೇಶ್ ಆಗಿರ್ಬೋದು, ನಾನಾಗಿರ್ಬೋದು, ಸುರೇಶ್ ಆಗಿರ್ಬೋದು, 8 ಗಂಟೆ ನಮ್ಮ ಆಫೀಸ್ ಮುಂದೆ ಅದೇ ಬೇರೆ ಇವನ್ನ ಭಾಸ್ಕರ್ ನಿಂತ್ಕೊಂಡ್ರು. ಅವತ್ತು ವಿಜಯಣ್ಣ ಅಧ್ಯಕ್ಷರಾಗಿದ್ದು, ವಿಜಯಣ್ಣ ಹೆಚ್ಚಿನದಾಗಿ ನನಗಿಂತ ಹೆಚ್ಚಿನದಾಗಿ ವಿಜಯಣ್ಣನ ಓಡಾಡಿದ್ರು. ನಾವು ಅವನಿಗೆ 12-13 ಓಟು, 12-13 ಓಟಲ್ಲಿ ಗೆದ್ದವನೆ. ಈ ಸಾರಿ ಮಿನಿಮಮ್ 35ರಿಂದ 40 ಓಟು ಮಾತ್ರ ಅಂತರದಲ್ಲಿ ಬೈರೇಗೌಡ ನಾನು ಗೆಲ್ಲಿಸ್ಕೊಂಡ್ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಭೆಯಲ್ಲಿ ನಿಮ್ಮ ಪಾದ ಮುಟ್ಟಿ ಕೇಳ್ಕೊಂತೀನಿ. ನನಗೆ ಸಪೋರ್ಟ್ ಮಾಡೋದು, ನನಗೆ ಸಪೋರ್ಟ್ ಎಷ್ಟು ಮಾಡ್ತಾರೆ ಅಷ್ಟು ಹತ್ತರಷ್ಟು ಬೈರೇಗೌಡರನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತ ಇದ್ದೀನಿ.